ಎಲ್ರಿಗೂ ನಮಸ್ಕಾರ. ಈಗ ಬಂದ್ಬಿಟ್ಟು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಯಾರೆಲ್ಲ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಇನ್ನೂ ಸ್ವಲ್ಪ ಜನಕ್ಕೆ ಅಮೌಂಟ್ ಬಂದಿಲ್ಲ, ಸೊ ಪೆಂಡಿಂಗ್ ಇರೋ ಪೆಂಡಿಂಗ್ ಇದೆ, ಎಷ್ಟೊಂದು ಜನಕ್ಕೆ ಅಮೌಂಟ್ ಇನ್ನೂ ಅಕೌಂಟ್ಗೆ ಬಂದಿಲ್ಲ. ಸೊ ಅಂಥವ್ರಿಗೆಲ್ಲ ಅಮೌಂಟ್ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಸೊ ಯಾರಿಗೆ ಆ ಅಮೌಂಟು ಯಾವಾಗ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ನೋಡೋಣ. ಸೊ ಅದಕ್ಕೂ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ನಾವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ two thousand twenty three twenty four academic ಇಯರಲ್ಲಿ apply ಮಾಡಿದ್ವಿ. ಕೆಲವ್ರಿಗೆ ಅಮೌಂಟ್ ಬಂದಿದೆ, ಇನ್ನು ಕೆಲವ್ರಿಗೆ ಅಮೌಂಟನ್ನು ಬಂದಿಲ್ಲ. ಮತ್ತು ಈ ಸಲ ಬಂದುಬಿಟ್ಟು ತುಂಬ ಲಾಸ್ಟ್ ಟೈಮೆಲ್ಲ ಎಷ್ಟು ಅಮೌಂಟ್ ಬರ್ತಿತ್ತು ಅದರಲ್ಲಿ ಸ್ವಲ್ಪ ಅಮೌಂಟು ಕಡಿಮೆ ಆಗೈತೆ. ಅಂದರೆ for example twenty five thousand ಬರೋದಿದ್ರೆ ten thousand eleven thousand ಈ ಥರ ಅಮೌಂಟ್ಗಳು ಬರ್ತಾ ಇದ್ದಾವೆ, ಕಡಿಮೆ ಬರ್ತಿದ್ದಾವೆ. ಸೊ ಯಾಕಂದರೆ ಸ್ಕಾಲರ್ಶಿಪ್ಗೆ ಇಡೋಂತಹ ಅಮೌಂಟನ್ನು ಅವರು ಬೇರೆ ಯೋಜನೆಗಳಿಗೆ ಯೂಸ್ ಮಾಡ್ಕೊತಿದ್ದಾರೆ. ಬೇರೆ ಯೂ ಯೋಜನೆಗಳಿಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ ಸ್ಕಾಲರ್ಶಿಪ್ ಅಮೌಂಟ್ಗಳು ಈ ವರ್ಷ ಕಡಿಮೆ ಪ್ರಮಾಣದಲ್ಲಿ ಟ್ರಾ ಟ್ರಾನ್ಸ್ಫರ್ ಆಗ್ತಾ ಇರೋವಂಥದ್ದು. ಇನ್ನು ಕೆಲವೊಂದು ಸ್ಟೂಡೆಂಟ್ಸ್ಗೆಲ್ಲ ಈ ಒಂದು ಸ್ಕಾಲರ್ಶಿಪ್ ಅಮೌಂಟ್ ಬಂದೇ ಇಲ್ಲ. ಅದು ಯಾವಾಗ ಬರುತ್ತೆ ಅನ್ನೋದಾದರೆ, ಈಗ ಬಂದುಬಿಟ್ಟು ಚು ಎಲೆಕ್ಷನ್ ನಡೀತಾ ಇದೆ. ಸೊ ಚುನಾವಣೆ ನಡೀತಾ ಇರೋದ್ರಿಂದ ಈ ಎಲೆಕ್ಷನ್ ಮುಗಿದ್ಮೇಲೆ ನೆಕ್ಸ್ಟು ಜೂನ್ ಮಂತಲ್ಲಿ, ಜೂನ್ ಅಷ್ಟರಲ್ಲಿ ಎಲೆಕ್ಷನ್ ಎಲ್ಲ ಮುಗಿದು ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಆಗ ಈ ಜೂನ್ ಮಂತ್ ಲಾಸ್ಟ್ ವೀಕ್ ಅಷ್ಟರಲ್ಲಿ ಅಮೌಂಟನ್ನು ಉಳಿದ ಯಾರದು ಪೆಂಡಿಂಗ್ ಇದೆ, ಯಾರಿಗಿನ್ನ ಅಮೌಂಟ್ ಬಂದಿಲ್ಲ ಅಂತ ಒಂದು ವಿದ್ಯಾರ್ಥಿಗಳ ಖಾತೆಗೆ ಆ ಅಮೌಂಟನ್ನು ಹಾಕ್ತೀವಿ ಅಂತಂದ್ಬಿಟ್ಟು ಎಸ್ ಎಸ್ ಪಿ ಅವರು ಹೇಳ್ತಾ ಇದ್ದಾರೆ. ಸೊ ಇನ್ನು ಅಮೌಂಟ್ ಬರ್ದೇನೆ ಇರೋರುಗೆ ಅಮೌಂಟ್ ಬಂದುಬಿಟ್ಟು ಜೂನ್ ಲಾಸ್ಟ್ ವೀಕ್ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಅದೇ ರೀತಿ ಯಾರಿನ್ನೂ ಆಧಾರ್ ಕಾರ್ಡ್ ಶೀಡಿಂಗ್ ಮಾಡಿಸಿಲ್ಲ, ಅವರು ಹೋಗಿ ಬೇಗ ತಮ್ಮ ಆಧಾರ್ ಕಾರ್ಡ್ ಶೀಡಿಂಗನ್ನು ಮಾಡಿಸ್ಕೊಳ್ಳಿ ಬ್ಯಾಂಕಿಗೆ ಹೋಗಿಬಿಟ್ಟು. ಸೊ ನೆಕ್ಸ್ಟ್ ಅವ್ರಿಗೆ ಅಮೌಂಟ್ ಬರೋವಂಥದ್ದು ಜೂನ್ ಲಾಸ್ಟ್ ವೀಕ್ ಅಷ್ಟರಲ್ಲಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಇದಿಷ್ಟು ಇವತ್ತಿನ ಮಾಹಿತಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸನ್ನು ಮಾಡಿ. ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ಲೈಬರ್ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ಇರುತ್ತೆ. ಎಸ್ ಎಸ್ ಪಿ ಸ್ಕಾಲರ್ಶಿಪ್ದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರಲ್ಲಿ ಅಪ್ಲೈ ಮಾಡಿರೋಂಥವ್ರಿಗೆ ಸ್ವಲ್ಪ ಜನಕ್ಕೆ ಅಮೌಂಟ್ ಬಂದಿದೆ, ಇನ್ನು ಸ್ವಲ್ಪ ಜನಕ್ಕೆ ಜೂನ್ ಲಾಸ್ಟ್ ವೀಕ್ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ ಎಲೆಕ್ಷನ್ ಮುಗಿದ ಮೇಲೆ. ಸೊ ಇದಿಷ್ಟು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.